ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ ಕರ್ನಾಟಕದ 31 ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಇಂದು ನಾವು Chikmagalur ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ನಿಮಗೆಲ್ಲರಿಗೂ ನಮಸ್ಕಾರ. ನಾನು ಲಿಡಿಯಾ. ನಾನು ಈ ದಿನ ನಿಮಗೆ Chikmagalur ಜಿಲ್ಲೆಯ ಬಗ್ಗೆ ಕೆಲವು ವಿಷಯಗಳನ್ನು ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಆ ಜಿಲ್ಲೆಯಲ್ಲಿ ನೋಡಬೇಕಾದ್ರೆ ಎಲ್ಲಿ ನೋಡಿದರೂ ನಿಮಗೆ ಹಸಿರಾದ ಮರಗಳು, ಕಾಫಿ ತೋಟಗಳು, ಮತ್ತು ಚಹಾ ತೋಟಗಳು, ಹಣ್ಣು ಹಂಪಲುಗಳು, ಬಾಳೆ ಗಿಡಗಳು, ಒಂದು ಹಸಿರಾದ ಪರಿಸರ. ಯಾಕೆಂದರೆ ಅದು ಮಲೆನಾಡು ಪ್ರದೇಶ, ಯಾವಾಗಲೂ ಮಳೆ ಅಲ್ಲಿ ಜಾಸ್ತಿಯಾಗಿ ಸುರಿತಾ ಇರ್ತದೆ. ಮತ್ತು ಅಲ್ಲಿಯ ಜನಸಂಖ್ಯೆ ನೋಡಿದರೆ 11,30,000 ಅಲ್ಲಿಯ ಜನರು ವ್ಯವಸಾಯವನ್ನು ಮಾಡುವ ಜನರಾಗಿದ್ದಾರೆ. ಅಲ್ಲಿ ಜಾಸ್ತಿಯಾಗಿ ಜನರು ಕನ್ನಡವನ್ನು ಮಾತಾಡ್ತಾರೆ, ಉರ್ದು ಭಾಷೆಯನ್ನು ಮಾತಾಡ್ತಾರೆ, ತುಳು ಭಾಷೆಯ ಜನರು, ಕೊಂಕಣಿ ಭಾಷೆಯ ಜನರು ಸಹ ಕೆಲವರು ಇದ್ದಾರೆ. ಫುಡ್ ಐಟಮ್ಸ್ ನೋಡ್ಬೇಕಾದ್ರೆ ಜಾಸ್ತಿಯಾಗಿ ರೈಸ್ ಬಾಲ್, ಮಾಂಸದ ಸಾರನ್ನ ಜಾಸ್ತಿಯಾಗಿ ಮಾಡ್ತಾರೆ. ನಮ್ಮ ಫ್ಯಾಮಿಲಿಗೆ, ನಮ್ಮ ರಿಲೇಟಿವ್ಸ್ ತುಂಬ ಜನ ಅಲ್ಲಿ ಇದ್ದಾರೆ. ಅವರಿಗೂ ಸಹ ದೇವರ ವಾಕ್ಯ ರೀಚ್ ಆಗಬೇಕಾಗಿದೆ. ನಾವೆಲ್ಲರೂ ಈ Chikmagalur ಜಿಲ್ಲೆಗೆ ನಾವು ಪ್ರಾರ್ಥನೆ ಮಾಡೋಣ. ದೇವರು ಸಹ ಅಲ್ಲಿ ಒಂದು ಬೇಗನೆ ಅವರ ಶಿಷ್ಯರನ್ನು ಕಳಿಸಿ ಅನೇಕ ಜನರು ಶಿಷ್ಯರಾಗಲಿಕ್ಕೆ ಒಂದು ದೇವರು ಅವಕಾಶವನ್ನು ಮಾಡಿಕೊಡ್ಲಿ ಅಂತೇಳಿ ನಾವು ಪ್ರಾರ್ಥಿಸುವ. ಆಮೆನ್.
ಪ್ರತಿಯೊಂದು ಕುಟುಂಬಕ್ಕೆ ಡಿಜಿಟಲ್ ಮಡಿಕೆಯನ್ನು ಹಂಚಲಾಗುತ್ತದೆ. ನೀವು ಉದಾರ ಮನಸ್ಸಿನಿಂದ ಕರ್ನಾಟಕದ ಸ್ಯಾಟಲೈಟ್ ಸಭೆಗಳಿಗೆ ಸಹಾಯ ಮಾಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಅದರ ಜೊತೆಗೆ ಪ್ರತಿದಿನ ಪ್ರಾರ್ಥಿಸಲು ನಾವು ನಿಮ್ಮನ್ನು ವಿನಂತಿಸುತ್ತೇವೆ. ಇದರಿಂದ ಕರ್ನಾಟಕದ ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.